ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾಗಿ ಚೆನ್ನಪ್ಪ ಆಯ್ಕೆಯಾದರೆ, ಇದೇ ಸೋಮವಾರ ಯುವ ಜಾತ್ಯತೀತ ಜನತಾದಳದ ಅಧ್ಯಕ್ಷ ಗಿರಿಗಿ ಲಕ್ಷ್ಮೀಶ ಕಿರಣ್ ಕುಮಾರ್ ಪುರಸಭಾ ಸದಸ್ಯರ ನಡುವಿನ ತುರುಸಿನ ಸ್ಪರ್ಧೆಯ ನಡುವೆ ದೊಡ್ಡಯಗಟಿ ಕಿರಣ್ ಕುಮಾರ್ ಅವರನ್ನು ಆಯ್ಕೆ ಮಾಡುವಲ್ಲಿ ವರಿಷ್ಠರು ಯಶಸ್ವಿಯಾಗಿದ್ದು, ಮತ್ತೊಬ್ಬ ಆಕಾಂಕ್ಷಿ ಕೆಲಗೆರೆ ಲಕ್ಷ್ಮೀಶರನ್ನು ಕಾರ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಭಿನ್ನಮತಕ್ಕೆ ತೇಪೆ ಹಚ್ಚುವ ಕೆಲಸ ಮಾಡಿದರಾದರೂ ಪತ್ರಿಕಾಗೋಷ್ಠಿಗೆ ವಿಜಯಕುಮಾರ್ ಪುಂಗಾರವರ ಗೈರುಹಾಜರಿಯನ್ನು ತಡೆಯಲಾಗದೆ ಪಕ್ಷದಲ್ಲಿ ಎಲ್ಲವೂ ಸರಿಯಿಲ್ಲವೆಂಬುದು ಸಾಬೀತಾಗಿದೆ. ಇಂದು ಅಧ್ಯಕ್ಷರಾಗಿ ಆಯ್ಕೆಯಾದ ಕಿರಣ್ ಕುಮಾರ್ ಮಾತನಾಡಿ, ಕಳೆದ ಚುನಾವಣೆಯ ನಂತರ ಕಾರ್ಯಕರ್ತರು ಬೇಸತ್ತು ಮನೆ ಸೇರಿದ್ದು, ಅವರೆಲ್ಲರನ್ನೂ ಮತ್ತೆ ಪಕ್ಷದಡಿಗೆ ತರಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಹೇಳಿದರು.
ಸಚಿವರಾದ ಕುಮಾರಣ್ಣವರಿಗೆ ಹಾಗೂ ಯೂತ್ ರಾಜ್ಯಾಧ್ಯಕ್ಷರಾದಂಥ ನಿಖಿಲಣ್ಣವರಿಗೆ ಅವರು ಅಚ್ಚುಕಟ್ಟಾಗಿ ನಮ್ಮ ಎಲ್ಲ ಸ್ನೇಹಿತರು ಮುಂದೆ ನಿಂತುಕೊಂಡು ಮಾಡ್ತೀವಿ ಅನ್ನೋ ಭರವಸೆ ಮೇಲೆ ನಮ್ಗೆ ಕೊಟ್ಟಿದ್ದಾರೆ. ಅದನ್ನು ಜವಾಬ್ದಾರಿಯುತವಾಗಿ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅನ್ನೋ ಒಂದು ಕೇಪಬಿಲಿಟಿನ ಎಲ್ಲರೂ ಹೇಳಿ ಕೊಟ್ಟಿದ್ದಾರೆ. ಅದನ್ನು ಉಳಿಸ್ಕೊಳ್ಳೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೊದಲು ನೆಕ್ಸ್ಟ್ ಯೂತ್ ಯುವ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಣ್ಣವ್ರನ್ನ ಫಸ್ಟು ಅವ್ರನ್ನ ರಾಜ್ಯಾಧ್ಯಕ್ಷ ಫುಲ್ಲು ರಾಜ್ಯಾಧ್ಯಕ್ಷನ ಮಾಡಿರೋದ್ರಿಂದ ಅವ್ರಿಗೆ ನಾವು ಎಷ್ಟು ಕೈ ಜೋಡಿಸ್ತೀವಿ ಅನ್ನೋದು ನಮ್ಗೆ ಮುಖ್ಯ ಆಗಿದೆ.
ಕಾರ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಲಕ್ಷ್ಮೀಶ ಮಾತನಾಡಿ, ಮುಂಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಜೆಡಿಎಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸಿ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಸುರೇಶ್ ಗೌಡರನ್ನು ಮತ್ತೆ ಆಯ್ಕೆ ಮಾಡುವಲ್ಲಿ ಕಾರ್ಯಕರ್ತರನ್ನು ಒಂದುಗೂಡಿಸಬೇಕಾದ ಜವಾಬ್ದಾರಿ ನಮ್ಮ ಮೇಲೆ ಹೆಚ್ಚಿನ ಜವಾಬ್ದಾರಿ, ಅದನ್ನು ನಿಷ್ಠೆಯಿಂದ ಮಾಡುವುದಾಗಿ ಭರವಸೆ ನೀಡಿದರು.
ನಮ್ಮೆಲ್ಲರಿಗೂ ಒಗ್ಗಟ್ಟಾಗಿ ಕೂರಿಸಿ ನಮ್ಮಲ್ಲಿ ಯಾವುದೇ ಒಡಕಿರಬಾರ್ದು, ಯಾವುದೇ ಗುಂಪುಗಾರಿಕೆ ಆಗಬಾರ್ದು ಅಂತ ಏನು ಈ ದಿನ ಒಂದು ಒಗ್ಗಟ್ಟಾಗಿ ನಡ್ಕೊಂಡು ಹೋಗ್ಲಿ ಇವರು, ಈ ಥರ ಪಕ್ಷದಲ್ಲಿ ಒಡಕಿರಬಾರ್ದು ಅಂತ ಏನು ಕೊಟ್ಟು ನಮ್ಮನ್ನೆಲ್ಲರನ್ನೂ ಕೂರಿಸಿ ತೀರ್ಮಾನ ಮಾಡಿ ಒಂದು ಅಧಿಕಾರ ಏನು ಕೊಟ್ಟಿದ್ದಾರೆ ನಮ್ಮ ಕೈಗೆ, ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ತಾಲೂಕಲ್ಲಿ ನಮ್ಮ ಯುವ ಜನತಾದಳ ಅಲ್ಲಿ ಜನತಾದಳದಲ್ಲಿ ಯಾವುದೇ ಗುಂಪುಗಾರಿಕೆ ಇಲ್ಲದೆ ಒಗ್ಗಟ್ಟಾಗಿ ನಿಂತು 2028ಕ್ಕೆ ನಮ್ಮ ಏನು ಮಾಜಿ ಶಾಸಕರು ಸುರೇಶ್ ಗೌಡ್ರಿದ್ದಾರೆ, ಅವ್ರನ್ನ ಅಧಿಕಾರಕ್ಕೆ ತರೋದಕ್ಕೋಸ್ಕರ ನಾವು ಸತಾಯಗತೆ ಹೋರಾಟ ಮಾಡ್ತೀವಿ, ಅವ್ರ ಕೈ ಬಲಪಡಿಸೋಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ದುಡಿತೀವಿ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ನೇಗಿಲಯೋಗಿ ಸಹಕಾರ ಸಂಘದ ಅಧ್ಯಕ್ಷ ವಾಸು, ಗ್ರಾಮ ಪಂಚಾಯಿತಿ ಸದಸ್ಯ ನಾಗರಾಜು, ಮಂಜುನಾಥ್, ಕಿರಣ್, ಬಸವರಾಜು, ನಾಗೇಶ್, ಮಿಡತೆ ಸುರೇಶ್ ಮುಂತಾದವರಿದ್ದರು.